ಓಕೆ ಗೈಸ್, ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. ಇವತ್ತು ನೋಡಿ, ಇಲ್ಲಿ ನೋಡಿ, ಮನಸ್ಕೊಂಡು ಕೂತಿರೋದು ನೋಡಿ. ಇವತ್ತು ನಮ್ಮದು ಆ್ಯನಿವರ್ಸರಿ ಆಯಿತಾ? ನಮ್ಮದು ಆ್ಯನಿವರ್ಸರಿ ದಿವಸ ನನ್ನ ಮಗಳು ಅಳಿಸ್ಬಿಟ್ಲು, ಬೇಜಾರಾಯಿತು ನನಗೆ. ಬೆಳಗ್ಗೆ ಎದ್ಬಿಟ್ಟು ಮನಸ್ಕೊಂಡು ಕೂತೋಳೆ ಗೈಸ್. ಓಕೆ, ನನಗೂ ಹುಷಾರಿಲ್ಲ, ಮುಖ ತೋರ್ಸೋಕ್ಕಾಗಲ್ಲ, ಜ್ವರದ ಬಗ್ಗೆ ಆಗ್ಬಿಟ್ಟೈತೆ. ಆ್ಯನಿವರ್ಸರಿ ದಿವಸ ಮುಖ ತೋರಿಸಿ ಮಾತಾಡೋಂಗಿಲ್ಲ, ಹಂಗಾಗ್ಬಿಟ್ಟೈತೆ ಗೈಸ್. ಓಕೆ, ಇವಾಗ ಬೆಳಗ್ಗೆ ಎದ್ದು ಊರಿಂದ ನೈಟ್ ಬಂದ್ವಿ. ಬಟ್ ಏನೋ ನೋಡಿ, ಇದೆಲ್ಲ ಹಂಗಂಗೆ ಹಂಗಂಗೆ ಇಟ್ಟಿದ್ವಿ, ಏನೋ ಜೋಡಿಸ್ಕೊಂಡಿಲ್ಲ. ಇವಾಗ ಬೆಳಗ್ಗೆ ಎದ್ಬಿಟ್ಟು ಇವಾಗ ಹೊಸ್ತವ್ರಿ ಆರ್ಡ್ರ್ ಮಾಡಿ ಇವಾಗ ಎಳ್ನೀರು ಕುಡಿದು ತಿಂಡಿ ಮಾಡಬೇಕು. ಇವತ್ತಿನ ದಿನ ನಮ್ಮದು ಆ್ಯನಿವರ್ಸರಿ ದಿನ ಹೆಂಗಿತ್ತು, ಏನೇನು ಶಾಪಿಂಗ್ ಮಾಡಿದ್ದು, ಮದುವೆ ಶಾಪಿಂಗು ಐತೆ. ಆ್ಯನಿವರ್ಸರಿ ದಿವಸನೇ ಶಾಪಿಂಗ್ ಮಾಡ್ತಿದ್ವಿ. ಏನು ನನ್ನ ತಮ್ಮನ ಮದುವೆಗೆ ನಾನೇನು ಶಾಪಿಂಗ್ ಮಾಡಿಲ್ಲ, ಸೀರೆಗಳೆಲ್ಲ ನೋಡಿದಿರ. ಇನ್ನು ಅವರಿಗೆಲ್ಲ ಇದಾಯಿತು, ನಾನು ಶಾಪಿಂಗ್ ಮಾಡಿಲ್ಲ. ಸೊ ಹಂಗಾಗಿ ಇವತ್ತು ಶಾಪಿಂಗು ಮಾಡ್ಕೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ.
ಇವತ್ತಿನ ಕಾಲದಲ್ಲಿ ಹೇಗಾಗಿದೆ ಅಂದರೆ, ಆ್ಯನಿವರ್ಸರಿ ಆದರೆ ಕೇಕ್ ಕಟ್ ಮಾಡೋದು, ಗಿಫ್ಟ್ ಕೊಡೋದು, ಅದು ಕೊಡಬೇಕು ಇದು ಕೊಡಬೇಕು, ಅಲ್ಲಿಗೆ ಹೋಗಬೇಕು ಇಲ್ಲಿಗೆ ಹೋಗಬೇಕು ಅಂತ ಇದೆ. ನಾವು ಹೋಗ್ತೀವಿ, ಇಲ್ಲ ಅಂತ ಅಲ್ಲ. ಬಟ್ ಅದಕ್ಕಿಂತ ಮೇನು ಫಸ್ಟು ಒಳ್ಳೆ ಟೈಮ್ ಸ್ಪೆಂಡ್ ಮಾಡಿ ಒಟ್ಟಿಗೆ. ನಾವು ಅವರು ಬೇರೆ ಕೆಲಸದಲ್ಲಿ ಬ್ಯುಸಿ ಇರ್ತಾರೆ, ನಾವು ಬೇರೆ ಕೆಲಸದಲ್ಲಿ ಬ್ಯುಸಿ ಇರ್ತೀವಿ. ಒಂದೇ ದಿವಸ ಮಾತ್ರ ಟೈಮ್ ಸ್ಪೆಂಡ್ ಮಾಡೋದು, ಒಂದು ದಿವಸ ಮಾತ್ರ ಹೊರಗಡೆ ಹೋಗ್ತೀವಿ ಅಂತಲ್ಲ. ಅಟ್ಲೀಸ್ಟ್ ನಿಮಗೆ ಯಾವಾಗಲೂ ಟೈಮ್ ಸ್ಪೆಂಡ್ ಮಾಡೋಕ್ಕೆ ಟೈಮ್ ಸಿಗಲಿಲ್ಲ ಅಂತಂದರೆ, ನಿಮ್ಮದು ಆ್ಯನಿವರ್ಸರಿ ದಿವಸ, ಸ್ಪೆಷಲ್ ಡೇ ದಿವಸ ಒಟ್ಟಿಗೆ ಕುತ್ಕೊಂಡು ಕೇಕ್ ಕಟ್ ಮಾಡಿದರೆ ಮಾತ್ರ ಸೆಲೆಬ್ರೇಷನ್ ಅಂತಲ್ಲ, ಒಟ್ಟಿಗೆ ಕುತ್ಕೊಂಡು ಒಳ್ಳೆ ಟೈಮ್ ಸ್ಪೆಂಡ್ ಮಾಡ್ತೀವಲ್ಲ, ಮೆಮೊರಿ ತುಂಬ ನೆನಪಿರುತ್ತೆ, ತುಂಬ ಚೆನ್ನಾಗಿರುತ್ತೆ, ಬ್ಯೂಟಿಫುಲ್ ಆಗಿರುತ್ತೆ. ಬಟ್ ನನಗೂ ಅದೇ ಥರ ಇಷ್ಟ. ಸೊ ನಾನು ಕೇಕ್ ಕಟ್ ಮಾಡಲೇಬೇಕು, ನಾವು ಟ್ರಿಪ್ ಕರ್ಕೊಂಡು ಹೋಗಲೇಬೇಕು, ಗಿಫ್ಟ್ ಕೊಡಿಸ್ಲೇಬೇಕು ಅಂತ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ ನಮ್ದು ಯಾವುದೇ ರೀತಿ ಇಲ್ಲ. ನಾನು ಹೇಗೆ ಅಂದರೆ, ಇರೋದ್ರಲ್ಲಿ ನಾವು ಖುಷಿ ಪಡಬೇಕು, ನನ್ನ ಜೊತೆ ಇರಬೇಕು ಅವ್ರು ಯಾವಾಗಲೂ ಅಷ್ಟೇ. ನಾನು ಆ ಥರ ಕ್ವಾಲಿಟೀಸ್ ಇಷ್ಟಪಡೋಳು, ನಂಗೆ ತುಂಬ ಇಷ್ಟ ಆ ಥರ. ಸೊ ಹಂಗಾಗಿ ನಾವು ಹೊರಗಡೆ ಹೋದ್ವಿ, ತಿನ್ಕೊಂಬಂದ್ವಿ. ಬಟ್ ಆದರೆ ಒಳ್ಳೆ ಕ್ವಾಲಿಟಿ ಟೈಮ್ ಸ್ಪೆಂಡ್ ಮಾಡಿದ್ವಿ.
ಓಕೆ, ಇವತ್ತು ಪಲಾವ್ ಮಾಡಿದ್ದೀನಿ.
ಇಬ್ಬರೂ ಮನೇಲೇ ಇದ್ವಿ, ಎಲ್ಲೂ ಹೊರಗಡೆ ಹೋಗಲಿಲ್ಲ.
ಪಲಾವ್ ಬಿಸಿ ಬಿಸಿ ಪಲಾವ್.
ಕುತ್ಕೊಂಡು ಮಾತಾಡಿದ್ವಿ, ಮೂರು ಜನ ಹರಟೆ ಹೊಡೆದ್ವಿ, ತುಂಬ ಚೆನ್ನಾಗಿತ್ತು.
ಸೌಂಡ್ ಕಮ್ಮಿ ಮಾಡ್ಕೊಬೇಕು. ಇರು ಒಂದು ನಿಮಿಷ ಕೊಡ್ತೀನಿ, ಇರು ಸರಿ. ಓಕೆ, ಇವತ್ತು ಆ್ಯನಿವರ್ಸರಿಗೆ ಪಲಾವ್ ಬೆಳಗ್ಗೆ ಇದೆ. ಇವಾಗ ಡ್ಯಾನ್ಸ್ ಮಾಡು ಮಾಡ್ತಿದ್ದಲ್ಲ, ಹಂಗೆ ನೋಡ್ಕೊಂಡು ಡ್ಯಾನ್ಸ್ ಮಾಡು ಸರಿ. ಸರಿ, ಇವತ್ತು ನಂಗೆ ಆ್ಯನಿವರ್ಸರಿ ಹೇಳಲ್ವಾ? ಹ್ಯಾಪಿ ಆ್ಯನಿವರ್ಸರಿ ಪಪ್ಪ ಮಮ್ಮ ಅಂತ ಹೇಳಲ್ವಾ? ಶಾಪಿಂಗ್ ಬರಲ್ವಾ ನೀವು?
ರೆಡಿ, ಹ್ಯಾಪಿ ಆನಿವರ್ಸರಿ.
ಉಪ್ಪ. ಓಕೆ ರೀ ಗೈಸ್, ತುಂಬ ದಿವಸ ಆಗಿತ್ತು. ಅಲ್ಲೋಡು ಅಲ್ಲೋಡು ಅಲ್ಲೋಡು, ಹೆಂಗ್ ಬರ್ತಾಳೆ ಪಾಪ. ಅವಳಿಗೂ ತಿನ್ಸ್ಬಿಡು. ನಾವು ಅವಾಗೆಲ್ಲ ಒಟ್ಟಿಗೆ ತಿಂತಿದ್ದು ಆಯ್ತಾ, ಬಟ್ ವಿಡಿಯೋ ಮಾಡೋಕೆ ಹೋಗಿಲ್ಲ ಅಷ್ಟೇ. ಬಟ್ ಹ್ಯಾಪಿ ಆ್ಯನಿವರ್ಸರಿ ಅಂತ ನನಗೆ ತಿನ್ನಿಸ್ತಾ ಇದ್ರೆ ಅವಳ ಮಗಳು ಪಡಕ್ಕಂತ ಓಡ್ ಬಂದ್ಬಿಟ್ಲು, ಮಮ್ಮಗೆ ತಿನ್ನಿಸ್ತೈತಿ ಅಂತ. ಓಕೆ ಗೈಸ್, ನನ್ನ ಮಗಳು ಯಾವಾಗಲೂ ಹೇಳಿದ್ದು, ಬೆಳಗಿನ ರಾತ್ರಿನೂ ಹೇಳಿದ್ದು 12 ಗಂಟೆಲಿ, ಬಟ್ ಅವಳು ಕ್ಯಾಮ್ರಾ ಮುಂದೆ ಹೇಳ್ತಾ ಇಲ್ಲ ಅಷ್ಟೇ. ಇವಾಗ ಪಲಾವ್ ತಿಂತಾ ಇದ್ದೀನಿ. ನನ್ನ ನೋಡೋಕ್ಕಾಯ್ತಲ್ಲ, ಬಟ್ ಇವಾಗ ತಿಂಡಿ ತಿಂದ್ಬಿಟ್ಟು ಹೋಗಿ ಸ್ನಾನ ಮಾಡ್ಕೊಂಡು ಬರಬೇಕು, ಹೊರಡಬೇಕು ಹೊರಗಡೆ ಹೋಗೋಕ್ಕೆ, ಶಾಪಿಂಗ್ ಶಾಪಿಂಗ್.
ಅಂದರೆ ನಾವು ಯಾವಾಗಲೂ ಅವರು ನನಗೆ ತಿನ್ನಿಸ್ತಾರೆ, ನಾನು ಅವ್ರಿಗೆ ತಿನ್ನಿಸ್ತೀನಿ, ಒಂದೇ ತಟ್ಟೆಯಲ್ಲಿ ಊಟ ಮಾಡ್ತೀವಿ. ಬಟ್ ಆದರೆ ನಾವು ವೀಡಿಯೋಸ್ ಅಂತ ಮಾಡಿರಲಿಲ್ಲ, ಇದೆಲ್ಲ ಬೇಡ ಅಂತ. ಬಟ್ ಆ್ಯನಿವರ್ಸರೀಸ್ ಅವರು ತಿನ್ನಿಸ್ತಾ ಇದ್ರಲ್ಲ, ಸ್ವಲ್ಪ ಒಂದೇ ಕ್ಲಿಪ್ಪಿಂಗ್ ಆ್ಯಡ್ ಮಾಡೋಣ, ವೀಡಿಯೋ ಹಾಕೋಣ ಅಂದ್ಬಿಟ್ಟು ಹಾಕ್ತಾಯಿದ್ದೀನಿ ಅಷ್ಟೇ. ಬಟ್ ಇದು ನಾವು ರೆಗ್ಯುಲರಾಗಿ ಇಬ್ಬರು ಒಟ್ಟೊಟ್ಟಿಗೆ ಊಟ ಮಾಡ್ತೀವಿ ಒಂದೇ ತಟ್ಟೆಲೆಲ್ಲ, ಅದೆಲ್ಲ ಕಾಮನ್ ನಮಗೆ.
ಏನ್ ಮಾಡ್ತಾ ಇದ್ದೀರಾ?
ಏನೋ ಮಾಡ್ತಿದ್ದೀನಿ ಅಲ್ಲಿ, ನಾನೇನೋ ತೋರಿಸ್ತೀನಿ ನಿಮಗೆ.
ನೀವು ಜಾಗ ಬಿಡಪ್ಪ ನಂಗೆ, ಮಂಕತೀನಿ ಏನಾದ್ರು
ಎಲ್ಲಿ ಬಾ ಹೋಗೋಣ.
ಬಿಟ್ ಸ್ವಲ್ಪ ಈಗ ತಲೆ ಕೆಡ್ಸ್ಬಿಡು, ಸುಮ್ಮನೆ ಬಿಟ್ಬಿಡ್ಬೇಕು.
ಸರಿ ಹೋಗಿ ತಿಂದ್ಬಿಡ್ಬೇಕು. ಸರಿ ಬೇಗ.
ಬಿಡು.
ನಾನು ಕಳ್ಸಿರೋದ್ರಲ್ಲಿ ಯಾವುದು ನೋಡಿಲ್ಲ ನೀನು.
ಅಕ್ಕ ಶಿರು.
ಆಕ ಉಸಿರು
ಅಕ್ಕ ಶಿರು.
ಹಿಂಗೆ ಆಕ ಉಸಿರು ಮಜ್ಜೆ ತಾಳ ಮಜ್ಜೆ ತಾಳೆ ಮಜ್ಜೆ ತಾಳ ನಂಗೂ ಬರಲ್ಲ. ಪಿಂಕು ಪಿಂಕು
ಸಾಯಂಕಾಲ ಮದೇಶಲ ಮದೇಶಲ ಸಿಂಗತ್ತೆ ಮದೇಶಲ ಮದೇಶಲ ಪಿಂಕು.
ಈ ಕಡೆಗೆ ಬಾ. ಮಜ್ಜೆ ತಾಳ ಪಿಂಕು. ನೋಡಿದ್ದಿಲ್ಲ ಏನಿದು?
ನೀನು
ಏನ್ ಓದು?
ಪುರುಷರು ಕೋಪ ಬಂದಾಗ
ಜೋರಾಗಿ ಓದು ಅದೇನು ಅಂತ. ಏನಿದು?
ಅಕ್ಕ ಮದೆ ಮದೇಶಲ ಮದೇಶಲ.
ಸುಳ್ಳು.
ಏನ್ ಸುಳ್ಳು? ಏನ್ ಹೇಳು? ಸರಿ ಡೋರ್ ಹಾಕ್ಬಿಟ್ಟು ಬರೋಗು.
ತನ್ನ ಪತ್ನಿಯನ್ನು ಹುಡುಕುತ್ತಾರಂತೆ.
ಪುರುಷರು ಕೋಪ ಬಂದಾಗ ಏಕಾಂತವನ್ನು ಹುಡುಕ್ತಾರಂತೆ. ಆದ್ರೆ ನಾವು ಕೋಪ ಬಂದ್ರೆ ಪತಿನ ಹುಡುಕ್ತೀವಂತೆ, ನನ್ ಗಂಡ ಎಲ್ಲೋಗೋನೆ ಅಂತ. ಆದ್ರೆ ನೀನು ಕೇರೆ ಇರಲ್ಲ ನಮ್ಮ ಮೇಲೆ ಅಂತ.
ಮತ್ತೆ ಮತ್ತೆ ಹುಡುಕ್ಲೇ ಇಲ್ಲ.
ಯಾರು?
ನೀನು
ನಂಗ್ ಕೋಪನೇ ಬಂದಿಲ್ಲಲ್ಲ.
ಬಂದಿಲ್ಲ.
ಹ್ಮ್ ಹಾ ಭಂಗಿಸುತ್ತಿರೋದು. ಏ ನೀನು ಹೋಗೋ ನೀನು.
ಏಯ್ ಏಯ್,
ಮದೇಶಲ ಮದೇಶಲ ಅಕ್ಕ ಮಂಚಿ.
ಇದು ಇದು ಗೊತ್ತಾಯ್ತಾ? ಮದ್ವೆ ಆದ್ರೆ ಬರೀ ತಾಳಿ ಕಟ್ಟೋದು ಅನ್ಕೊಂಡಿದ್ದೆ, ಆಮೇಲೆ ಗೊತ್ತಾಯ್ತು ಮನೆ ರೆಂಟ್ ಕಟ್ಟಬೇಕು, ಕರೆಂಟ್ ಬಿಲ್ ಕಟ್ಟಬೇಕು, ನೀರ್ ಬಿಲ್ ಕಟ್ಟಬೇಕು, ಶಾಪಿಂಗ್ ಬಿಲ್ ಕಟ್ಟಬೇಕು, ಇಷ್ಟೆಲ್ಲ ಕಟ್ಟಬೇಕು ಅಂತ ಮದ್ವೆ ಆದ್ಮೇಲೆ. ಸುಳ್ಳು ತಾನೆ?
ಸುಳ್ಳಾಕೆ ಇನ್ನೂ ಐತೆ, ಇನ್ನೂ ಯಾಕೆ ಮಾಡ್ಬೇಕು ಅದಕ್ಕೆ?
ಏನ್ ಆಡ್ ಮಾಡ್ಬೇಕು?
ಹಾ,
ಏನ್ ಆಡ್ ಮಾಡ್ಬೇಕು ಪಾಪ?
ಫೇಶಿಯಲ್ಗೆ,
ಯೋ ಪಾಪ, ನನ್ನ ಲೈಫಲ್ಲಿ ಫೇಶಿಯಲ್ ಮಾಡಿಲ್ಲ, ದುಡ್ಡು ಕೊಟ್ಟಿಲ್ಲ, ನೀನ್ ಮಾಡ್ಸಿಲ್ಲ, ಸುಳ್ಳು ಹೇಳ್ಬೇಡ.
ಆಮೇಲೆ ಅಲ್ಲಿ ಇಲ್ಲಿ ಟ್ರಿಪ್ ಹೋಗಕ್ಕೆ,
ಬೇಕಾದ್ರೆ ಅದೇ ಕೇಳುದು, ಫೇಶಿಯಲ್ಗೆ ಪಾರ್ಲರ್ ಐಬ್ರೋ ಅಂದ್ಬಿಟ್ರೆ ಏನು ಮಾಡ್ಸಿಲ್ಲ, ಸುಳ್ಳು ಸುಳ್ಳು ಹೇಳ್ಬೇಡ.
ಆಮೇಲೆ ಹೇರ್ ಕಟ್ಗೆ.
ಹೇರ್ ಕಟ್ಟಿಂಗ್ ಮಾಡಿಸ್ಬೇಕಾಯ್ತು ಇವತ್ತು, ಮಾಡ್ಸೋಣ ಅನ್ಕೊಂಡೆ. ಹೇರ್ ಕಲರಿಂಗ್ ಹಾಕ್ಸಿ ಹೇರ್ ಕಟ್ ಮಾಡ್ಸೋಣ ಅಂತ ಅನ್ಕೊಂಡೆ, ಬಟ್ ಟೈಮ್ ಆಯ್ತಿಲ್ಲ. ನೋಡಿ ನೋಡಿ ಹಿಂಗೆ ಮಧ್ಯಕ್ಕೆ ಬರೋದು ನಮ್ಮಿಬ್ರು ಮದ್ದಿ ಪಕ್ಕ ಪಕ್ಕ ಕೂರಕ್ಕೆ ಬಿಡಲ್ಲ ಗೈಸ್ ಹೇಳು. ಹೊಟ್ಟೆ ಕಿಚ್ಚಿನ ಬಟ್ಟೆ ಕೊಳಿ ನೋಡು. ಹೆಂಡತಿರಿ, ನಿನ್ನೆ ರಾತ್ರಿ ನನ್ನ ಕನ್ಸಲ್ಲಿ ನೀವು ನನಗೆ ಚಿನ್ನ ಸರ ಓಲೆ ಬಳೆ ಎಲ್ಲ ಕೊಡ್ಸಿದ್ರಿ. ಅಂದ್ರೆ ಗಂಡ ಹೇಳ್ದವನ್ ಏನಂತ ಹೇಳ್ತವನೆ? ಏನಂತ ಹೇಳ್ತವನೆ ಪಾಪ?
ಜೋಪಾನಾಗಿ ಇಟ್ಕ, ಪದೇ ಪದೇ ಕೊಡ್ಸಕ್ಕಾಗಲ್ಲ.
ಜಪಾನಾಗ ಇಟ್ಕೋಬೇಕಂತ ಪದೇ ಪದೇ ಕೊಡ್ಸಕ್. ಇವ್ರು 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 ಇವ್ರಿಬ್ರು ಯಾವ ಥರ ನೋಡಿ ಪದೇ ಪದೇ ಕೊಡ್ಸಕ್ ಬಿಡ್ಬಿಡು ನನ್ನ. ಏನಾರ ಬಂತಲ್ಲ. ಮನುಷ್ಯನ ದೇಹದ ಭಾಗಗಳು. ಇದೊಂದು ಬಾಕಿ ಇತ್ತು ಕಣಪ್ಪ, ಕಣ್ಣಲ್ಲಿ ನೋಡ ಅಂತದು. ಇದೇನು 25 ಲಕ್ಷಕ್ಕೆ 150 ಎಕರೆ ಜಮೀನು ಮಾರಾಟಕ್ಕಿದೆಯಂತೆ ಚಾಮರಾಜನಗರದಲ್ಲಿ. ಇಲ್ಲಿ ಚೆನ್ನಾಯ್ತಲ್ಲ.
ಹ್ಮ್.
ಹುಟ್ಟು ಸಾವು ಭಗವಂತನ ಕೈಯಲ್ಲಿ, ನಮ್ಮ ಕೈಯಲ್ಲಿರುವುದು ಬರೀ ಮೊಬೈಲ್ ಮಾತ್ರ, ಕರೆಂಟ್ ಮೊಬೈಲ್ ಮಾತ್ರ.
ಹ್ಮ್.
ಯಾರು ಮಾಡ್ತಿದ್ದೆ ಸರಿ? ಇಲ್ಲಿ ನೋಡು ಪಾಪ.
ಇದೇನದು ಬಾಲನ?
ಏ ಅವ್ರು ಡ್ಯಾನ್ಸ್ ಮಾಡ್ದಂಗೆ ಡಾಗು ಡ್ಯಾನ್ಸ್ ಮಾಡ್ತಿರೋದು, ಬೆಳ್ಳಿ ಡ್ಯಾನ್ಸು.
ಹ್ಮ್.
ಏನ್ ಹೇಳು?
ನಾನು
ಸರಿ, ಮೂತಿ ಹೆಂಗೈತೆ ಸರಿ. ಏಯ್, ಇದು ಎಲ್ಲರೆಲ್ಲ ಬದೈತಲ್ಲ ಪಪ್ಪ. ಕಿಸ್ ಡೇನಾ ಇವತ್ತು?
ಹ್ಮ್.
ಕಿಸ್ ಡೇನಾ?
ಹ್ಮ್.
ನಮ್ದು ಆನಿವರ್ಸರಿ ದಿವಸ ಕಿಸ್ ಡೇನಾ?
ಹ್ಮ್. ಆದ್ರೆ ಕಿಸ್ ಮಾಡಕ್ ಆಗಲ್ವಲ್ಲ.
ಯಾಕೆ ಯಾಕೆ ಕಿಸ್ ಮಾಡಕ್ ಆಗಲ್ಲ? ತಿಂಡಿ ಹಾಕ್ತೀನಿ ಪಪ್ಪ ರಾನ. ಯಾಕೆ? ಸರಿ, ಇವತ್ತು ಯಾವ ದಿನನವ? ಇವತ್ತು ನಮ್ದು ಏನು?
ಪತ್ತಡೆ.
ಏ ಕರೆಕ್ಟಾಗಿ ಹೇಳಿ, ಇವತ್ತು ಯಾವ್ದು?
ಪತ್ತಡೆ.
ಏ ಕರೆಕ್ಟಾಗಿ ಹೇಳು.
ಪತ್ತಡೆ.
ನಿಂಗೆ ಗೊತ್ತಿತ್ತು ಬಿದ್ದೋಳು ಬಿದ್ದೋಳು ಬಿದ್ದೋಳು. ನಮ್ದು ಇವತ್ತು ಆನಿವರ್ಸರಿ ಅಲ್ವಾ?
ಪತ್ತಡೆ.
Birthday, 5th anniversary. ನೀನು 5 ವರ್ಷದಿಂದ ಎಲ್ಲಿದ್ದೆ? ಎಲ್ಲಿದ್ದವ? 5 ವರ್ಷದಿಂದ ಎಲ್ಲಿದ್ದವ?
ಪತ್ತಡೆ.
ಹೊಟ್ಟೆ ಒಳಗಿದ್ಲಂತೆ. ಹೊಟ್ಟೆ ಒಳಗಿದ್ಲಂತೆ, ಹೊಟ್ಟೆ ಒಳಗೆ.
ಸರಿ, ನನ್ ಪಪ್ಪ, ನನ್ ಪಪ್ಪ. ಅವ್ವ! ಪಪ್ಪ, ಇಲ್ಲಿ ನೋಡು ಹೆಂಗೆ ಬ್ರಿದ್ಲು. ಐ, ಹೋಗಿ ನನ್ ಪಪ್ಪ. ಇವತ್ತರ ತಕ್ಕೋತೀನಿ ಬಿಡೆ ನಮ್ಮ ಯಜಮಾನ್ರು, ನಮ್ದು ಆನಿವರ್ಸರಿ.
ಬಾಯ್.
ನೋಡು, ಕಾಲಲ್ಲಿ ಹೆಂಗ್ ಓದಿತ್ತವಳೆ. ಅವ್ವ, ಪಪ್ಪ ಹೊಡಿತಾಳೆ ಪಪ್ಪ ಅವಳು. ಏ ಹೋಗೆ ನಮ್ಮ ಪಪ್ಪ. ಏಯ್ ಅವ್ವ! ಅವ್ವ, ನೋಡಿಲ್ಲಿ ಪಪ್ಪ ನನಗೆ ಹೆಂಗ್ ಹೊಡಿತಾವಳೆ.
ಏಯ್, ನೀನ್ ತಿಂದ
ತಿಂದವಳಲ್ಲ, ಎನರ್ಜಿ ಬಂದ್ಬಿಟ್ಟೈತಲ್ಲಿ.
ಹೋಗಲ್ಲಿ, ತಿಂದ್ಬಿಟ್ಟು ಖಾಲಿ ಮಾಡ್ಕೊಂಡ್ಬ.
ನಿಂಗೆ ಶಾಪಿಂಗ್ ಮಾಡಿ ಇವತ್ತು ಏನು ಕೊಡ್ಸಲ್ಲಪ್ಪ ನಾನು ನಿಂಗೆ.
ಬೇಗ ಹೋಗೋ, ನಿಂಗೆ ಅಮೆಝಾನ್ ಹೋಗೋಣ.
ಪಪ್ಪ, ನಾವು ಇವಾಗ ಡ್ರೆಸ್ ತಗೋತೀವಿ.
ಆಮೇಲೆ ಅಂಗಡಿ ಕ್ಲೋಸ್ ಆಗ್ಬಿಟ್ರೆ ಏನ್ ಮಾಡ್ತೀಯಾ?
ಹಾ, ಸರಿಗಿಲ್ಲ.
ಆಮೇಲೆ ಅನ್ನದಂಗಿಲ್ಲ ನಿಂಗೆ.
ಇವತ್ತು ನಾವು ಕೇಕ್ ಎಲ್ಲ ಕಟ್ ಮಾಡ್ತೀವಿ.
ನೋಡು, ಹೋಗಿ ತಿನ್ಬಿಟ್ಟು
ಏಯ್, ನನ್ ಪಪ್ಪ ಹೋಗೆ. ನನ್ ಗಂಡ ನನ್ನ ಇಷ್ಟ, ನಿಂಗೇನ್ ಕಷ್ಟ? ಆ ಈ ಒಗ್ಗಿದ್ದೋಳು ಹೊಟ್ಟೆಗೆ ಅದ್ ಬೇರೆ. ಆಮೇಲೆ ಅಯ್ಯ ಬಿಡು, ಹೋಯ್ತವಳೆ ಎಲ್ಲಿಗೆ?
ಬೇಗ ಊಟ ಮಾಡ್ಕೊಬ.
ಅವ್ವಾ! ಕಳ್ಳ ಇದು ನಮ್ದು ಏನಮ್ಮ ಆನಿವರ್ಸರಿ. ಕಳ್ಳ ಹರಿ, ಸುಮ್ ಸುಳ್ಳೆಲ್ಲ ಹೇಳ್ಬೇಡ ಅಲ್ಲಿ. ಆನಿವರ್ಸರಿ ಕಣಮ್ಮ, ಆನಿವರ್ಸರಿ ಕಣಮ್ಮ.
ಹ್ಮ್.
ಏನ್ ಬಿಡು.
ಇದೆ ಹೋಗಿ ಬೇಗ ತಿನ್ಬಿಟ್ಟು ಬರಬೋಣ. ಸುಮ್ಮನೆ ಇರಪ್ಪ, ಅಲ್ಲಿ ತಿಂದ್ ಬರ್ಲಿ, ಟೈಮ್ ಆಯ್ತು.
ಆನಿವರ್ಸರಿ.
ಅಲ್ಲಿ ಗೀಸರ್ ಆಫ್ ಮಾಡಿಲ್ಲ.
ಆಯ್ತು, ಆಫ್ ಮಾಡಿದ್ದೆ. ಈಗ ಸ್ನಾನ ಮಾಡ್ಬೇಕು, ಹೋಗ್ ಸರಿ ಹೋಗಿ.
ಹೋಗು.
ನಿಂಗೆ ಏನ್ ಗಿಫ್ಟ್ ಕೊಡ್ಸುತ್ತೆ ಅಂತ ಕೇಳು.
ಅಪ್ಪ ಏನ್ ಸತ್ಯ?
ಬಟ್.
ಚಕ್ಲಿ ನಿಪ್ಪಟ್ಟು. ನಾನು ತಿನ್ನಕ ಕೇಳ್ತಿದ್ದೀನಿ ಚಕ್ಲಿ ನಿಪ್ಪಟ್ಟು ಅಂತ.
ನಾನು ತಿನ್ನಬೇಕು.
ಏನ್ ಗಿಫ್ಟ್ ಕೊಡಿಸ್ತೀಯ ಪಾಪ?
ಬಲೆ.
ಎಂತ ಬಳೆ? ಚಿನ್ನದ ಬಳೆನಾ?
ಅಲ್ಲ, ಇದು.
ಹೇಳು ಪಾಪ ಕರೆಕ್ಟ್. ನಾನ್ ವೆಜ್ ತಿನ್ನೋಣ ಅಂತ ಬಂದಿದೀವಿ. ಸ್ಪೈಸಿಯಾಗಿ ಚಳಿಗೆ ಹೋದ್ಕೂ ಚಳಿ ಆಯ್ತಾ ಇತ್ತು. ಅದಕ್ಕೆ ಏನಾದ್ರು ಮನೇಲಿ ಮಾಡೋಣ ಅಂತ ಅನ್ಕೊಂಡ್ವಿ. ಬಟ್ ಸುಸ್ತಾಗಿತ್ತು, ಶಾಪಿಂಗ್ ಎಲ್ಲ ಹೋಗಿದ್ವಲ್ಲ, ಸೊ ಹಂಗಾಗಿ ಹೊರಗಡೆನೆ ತಿನ್ಕೊಂಡು ಹೋಗೋಣ ಅಂತ ಬಂದ್ವಿ ನೋಡಿ.
ಅವಳ್ದಾಯ್ತು.
ಆಯ್ತಾ ಅವಳ್ದು? ಆಯ್ತಾ? ಅವಳಿಗೆ ಏನ್ ಬೇಕಂತ? ಏನ್ ಬೇಕವ? ಏನ್ ಚಿಚ್ಚಿ? ನಿಮಗೇನ್ ಬೇಕು? ಪಪ್ಪಾಗ ಏನ್ ಬೇಕಂತೆ? ಓಕೆ ಗೈಸ್, ಇವಾಗ ಏನ್ ಆರ್ಡರ್ ಮಾಡ್ತಾರೆ ಅಂತ ನೋಡೋಣ. ಏನವ ಅದಾ? ಅದ್ರ ಹೆಸರೇನು? ಸೂಪು. ಚಿಕನ್ ಬಿರಿಯಾನಿ ಬೇಕಾ? Okay, chicken biryani done. Chicken biryani okay. ಏನು ಆರ್ಡರ್ ಮಾಡ್ತೀವಿ ಅಂತ ತೋರಿಸ್ತೀನಿ ರೀ. ಸ್ಪೈಸಿಯಾಗಿ ಹೊಟ್ಟೆ ತುಂಬ ಬ್ಯಾಟಿಂಗ್ ಮಾಡ್ಕೊಂಡು ಹೋಗೋಣ. ಸರಿ, ಹೊಟ್ಟೆ ಹಸ್ದೈತಾ? ಊಟ ಕೊಡ್ಲಿಲ್ಲ, ತರ್ಲಿಲ್ಲ ತರ್ಲಿಲ್ಲ ಅಂತ ಇವತ್ತು ಫಸ್ಟ್ ಟೈಮ್ ಹಿಂಗೆ ಹಂಗೆ ಆಡ್ತಿರೋದವಳು.
ಕರಿ ಹೋಗ್ಲಿ ಬಿರಿಯಾನಿ ಕೊಡಕ್ಕೆ
ಅಲ್ವಾ? ಬಿರಿಯಾನಿನಾರು ಕೊಟ್ಟಿದ್ರೆ ಅವಳು ತಿಂತಾ ಇರೋಳು, ತಂದೂರಿ ಆಮೇಲೆ ಕೊಡ್ಬೋದಾಯ್ತು. ಅಯ್ಯ ಅಯ್ಯ ಅಯ್ಯ,
ಕೊಡಕ್ಕೆ
ಸರಿ, ಇನ್ನೂ ಲೇಟ್ ಆಗುತ್ತಂತೆ ಕಣವ ತಂದ್ಕೊಡೋದು. ಏನ್ ಮಾಡ್ತೀಯಾ?
ಏ ಬ್ರೋ, ಬಿರಿಯಾನಿ ಕೊಟ್ಕೊಡಿ ಹಂಗೆ.
ಬರುತ್ತೆ ನೋಡಿ ಇವಾಗ. ಅಯ್ಯೋ ಸರಿ ಕತೆ. ಸರಿ ಇಲ್ಲಿ ನೋಡು, ಸರಿ ಬಂತು ತಂದೂರಿ.
ಸರಿ ಇಲ್ಲಿ. ಸರಿ.
ಇವಾಗ ತಿನ್ನಪ್ಪ, ಅದು ಎಷ್ಟು ತಿಂತೀಯ? ಟೇಸ್ಟ್ ನೋಡಿ ಕೊಡು ಒಂದು ಪೀಸ್ ಅವಳಿಗೆ. ಸಾಫ್ಟ್ ಆಗಿರೋದು ಹಾಕ್ಬಿಡು ಅವಳಿಗೆ, ಕೊಡೋದನ್ನ ಅವಳು ತಿಂತಾಳು ಅವಳದನ್ನ.
ಇದಾ?
ಯಾವ್ದು ಬೇಕವ
ಇದಾ? ಇದಾ?
ಅದನ್ನ ತಿನ್ನವ, ಚೆನ್ನಾಗೈತೆ.
ಕೊಡ್ಲಾ?
ಹಿಂಗೆ ಹಿಡ್ಕೊಂಡ್ ತಿನ್ನು, ಹಿಂಗೆ ಕಿತ್ಕೊಂಡ್ ತಿನ್ಬೋದು.
ಬಿಸಿ ಐತೆ.
ಇರು, ಸುಡ್ತೈತೆ. ಸೂಪರ್ ಆಗೈತೆ. ನಾನು ಫಸ್ಟ್ ಟೈಮ್ ತಿಂತಿರೋದು ಇಷ್ಟೊಂದು ಸ್ಪೈಸಿ ಸಖತ್ತಾಗಿ ಮಾಡೋಲ್ಲ. ಇಷ್ಟ ಆಯ್ತು ನನಗೆ. ನೀನು ಟೇಸ್ಟ್ ನೋಡು ಪಾಪ.
ನಾನು ತಿಂದಿದ್ದೀನಿ.
ಹಾಂ, ನಾನು ಫಸ್ಟ್ ಟೈಮು ಅಲ್ವಾ? ಚೆನ್ನಾಯ್ತಾ ಬಿರಿಯಾನಿ? ಟೇಸ್ಟ್ ವೈಸ್ ಮಾತ್ರ ಸೂಪರ್ ಆಗೈತೆ. ನಾವು ಯಾವಾಗಲೂ ಇಲ್ಲಿಗೆ ಬರೋದು ತುಂಬ ಇಷ್ಟ ಆಯಿತು. ಹ್ಯಾಂಡ್ ವಾಶ್ ಫುಲ್ ಎಲ್ಲ ಖಾಲಿ ಖಾಲಿ ಖಾಲಿ. ಏನವ?